ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಪ್ರತಿಭಾ ಪುರಸ್ಕಾರ ಸಮಾರಂಭ ಕೆಸಿಬಿ ಹ್ಯಾಂಡ್ ಸನ್ಸ್ ಕೆ ಹಯ್ಯಣ್ಣ ವಡವಟ್ಟಿ ಹಾಗೂ ಜಿಲ್ಲಾ ಕನಕ ನೌಕರ ಸಂಘ ರಾಯಚೂರು ಇವರ ಸಹಯೋಗದಲ್ಲಿ ದಿನಾಂಕ 12-10-2025 ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ರಂಗಮಂದಿರ, ರಾಯಚೂರು. ಸರ್ವರಿಗೂ ಭಂಡಾರದ ಸ್ವಾಗತ.
ಮೈಸೂರಿನಲ್ಲಿ ಟಾಪ್ ಬೆಳಿಗ್ಗೆ 6 ಗಂಟೆಗೆ ಆಟೋಮೆಟಿಕ್ ಆಗಿದ್ದೆ ನಾವು.
ಮಹಾನಗರ ಪಾಲಿಕೆ ಮೇಲ್ದರ್ಜೆಗೇರಿ 7 ತಿಂಗಳು ಕಳೆದರೂ ಪಾಲಿಕೆಯಲ್ಲಿ ಯಾವುದೇ ಸುಧಾರಣೆ ಆಗಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಈ ಖಾತೆ ನೀಡುವಲ್ಲಿ ಮಹಾನಗರ ಪಾಲಿಕೆ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ವಾರದಲ್ಲಿ ಸಕಾಲ ಕಾಲದಲ್ಲಿ ಈ ಖಾತೆ ಇನ್ನಿತರ ದಾಖಲೆ ನೀಡಬೇಕು. ಇಲ್ಲದಿದ್ದರೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಹಾನಗರ ಪಾಲಿಕೆ ಸದಸ್ಯ ಹಿ ಶಶಿರಾಜ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ 7, 8, 9, 10ರಲ್ಲಿ ಕೋಟೆ ಪ್ರದೇಶ ಎಂದು ಈ ಖಾತೆಯಲ್ಲಿ ಎಂದು ತೋರಿಸಲಾಗಿದೆ. ಅದೇ ರೀತಿ 28, 29, 30 ಹಾಗೂ 31ರಲ್ಲಿ ಸರ್ಕಾರಿ ಸ್ಥಳ ಎಂದು ಗುರುತಿಸಲಾಗಿದೆ. ಎ ಪಾಪರೆಡ್ಡಿ ಅವರು ಈ ಹಿಂದೆ ನಗರಸಭೆ ಅಧ್ಯಕ್ಷರು ಇದ್ದ ಸಂದರ್ಭದಲ್ಲಿ ಈ ಖಾತೆ ಮೊಟೇಷನ್ ನೀಡಿದರು. ಆದರೆ ಹಿಂದಿನ ಮಹಾನಗರ ಪಾಲಿಕೆಯಲ್ಲಿ ಸರ್ಕಾರಿ ಸ್ಥಳ ಎಂದು ಸಂಪೂರ್ಣ ಈ ಖಾತೆ ಮೊಟೇಷನ್ ವಿಲೇವಾರಿ ಮಾಡುವುದನ್ನು ಸ್ಥಗಿತಗೊಳಿಸಲಾಗಿದೆ. ಹಕ್ಕುಪತ್ರ, ಜನನ ಪ್ರಮಾಣ ಪತ್ರ ಸ್ವೀಕರಿಸಿದ ದಲಿತ ಮಹಿಳೆ ನರಸಮ್ಮ ನರಸಿಂಹಲು ಮಾಡಿಗೇರಿ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಸಜ್ಜಿದ್ ಸಮೀರ್ ಅವರಿಗೆ ನೀಡಿದ ಅಧಿಕಾರಕ್ಕೆ ಚ್ಯುತಿ ಅಲ್ಲವೇ ಎಂದು ಮಹಾನಗರ ಪಾಲಿಕೆಯ ಸದಸ್ಯರು ತಮ್ಮ ಅಸಮಾಧಾನ ತೋರಿಸಿಕೊಂಡಿದ್ದಾರೆ.
ಸರ್, ಈಗ ಸರ್, ಒಂದು ನಿಮಿಷ ಸರ್.
ಸರ್, ನೋಡಿ.
ನಾವು ಮಾಡಿಲ್ಲ ಈ ಸರ್ಕಾರಿ ಕೆರೆಗಳನ್ನ ಮತ್ತು ಇವುಗಳನ್ನ ಕೆರೆಗಳನ್ನ ಮೈಕಟ್ಟಿ
ಸರ್, ನಮ್ಮ ಮಾಹಿತಿಯಲ್ಲಿ ಸ್ಲಮ್ ಬೋರ್ಡ್ ಡಿಕ್ಲೇರ್ ಮಾಡಕ್ಕಲ್ಲ ಸರ್. ಸಿ ತಲಾಬ್ ಆಗಿರ್ಬೋದು, ಇನ್ನಿತರ.
ಏನಾಗೈತೆ ಸರ್, ಮೇನು ಪ್ರಾಬ್ಲಮ್ ಈ ಖಾತ. ಈ ಖಾತೆ ಏನಾಯ್ತು, ಏನು ಮೇನು ವಾರ್ಡ್ ನಂಬರ್ 7, 8, 9, 10 ಈ ಭಾಗದಲ್ಲಿ ಕೋಟೆ ಪ್ರದೇಶ ಅಂತ ಈ ಖಾತೆ ನಿಲ್ಲಿಸ್ಯಾರ. ಮತ್ತು 28, 29, 30, 31 ಈ ಭಾಗದಲ್ಲಿ ಏನಾಗಿದೆ ಸರ್, ಇದು ಸರ್ಕಾರಿ ಜಾಗ ಅಂತ ಅಲ್ಲಿ ಕೂಡ ಈ ಖಾತೆ ಬಂದ್ ಮಾಡ್ಯಾರ. 1900 ಏನೋ 94ರಲ್ಲಿ ಎ ಬಾಬಾರೆಡ್ಡಿ ಮಾಜಿ ಶಾಸಕರ ಅಧ್ಯಕ್ಷರಿದ್ದಾಗ ಎಲ್ಲ ಹಕ್ಕುಪತ್ರಗಳು ಕೊಟ್ಟಾರ, ಮೊಟೇಷನ್ ಆಗ್ಯಾವ, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಆಗ್ಯಾವ, ಎಲ್ಲ ಆಗ್ಯಾವ. ಎಲ್ಲ ಆದ್ರೂ ಕೂಡ ಈಗ ಏಕಾಏಕಿ ಬಂದು ನಿಮ್ಮ ಹತ್ರ ಎಲ್ಲ ಇದೆಲ್ಲ ಸರ್ಕಾರ ದಿಶಾಂಕ್ ಮ್ಯಾಪಲ್ಲಿ ಚೆಕ್ ಮಾಡ್ತಾರೆ, ಇದು ಗೌರ್ಮೆಂಟ್ ಲ್ಯಾಂಡ್ ಆದ, ಇದು ಸರ್ಕಾರಿ ಲ್ಯಾಂಡ್ ಆದ, ನಿಮ್ಗೆ ಯಾರು ಈ ಖಾತಾ ಕೊಡೋದಿಲ್ಲ ಅಂತಂದು ಎಲ್ಲ ಖಾತಾ ಬಂದ್ ಮಾಡ್ಯಾರ.
ಈಗ ಭಾಳಷ್ಟು ಜನ ಬಡವರು ಇವತ್ತು ಭಾಳ ಜನ ಮದುವೆ ಅಂತ ಸಾಲ ಮಾಡ್ಕೊಂಡು ಆ ಪ್ಲಾಟ್ ಮಾಡ್ಕೊಂಡು ಮದುವೆ ಮಾಡ್ಬೇಕಂತ ಮಾಡ್ಯಾರ. ಕೆಲವರು ಕ್ಯಾನ್ಸರ್ ಪೇಷಂಟ್ಗಳು ಭಾಳಷ್ಟು ಜನ ಬಂದು ಅಂಥವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದವ್ರು ಕೂಡ ಏನೋ ಮಾಡ್ಕೊಂಡು ಲೋನ್ ಏನು ಮಾಡ್ಕೊಂಡು ಅವ್ರು ಮಾಡ್ಬೇಕಂದ್ರೆ ಯಾರು ಈ ಖಾತೆ ಕೊಡೋದು? ಈ ಖಾತೆ ಕೊಡಲಾರ್ದ ಏನೂ ಮಾಡೋಕ್ಕಾಗಲ್ಲ. ರಿಜಿಸ್ಟ್ರೇಷನ್ ಆಗೋದಿಲ್ಲ, ಯಾರಿಗೂ ಡೀಡ್ ಆಗೋದಿಲ್ಲ, ಯಾವುದೂ ಲೋನ್ ಬರೋಂಗಿಲ್ಲ. ಹಿಂಗಾಗಿ ಸಂಪೂರ್ಣ ಈ ಖಾತಾ ನೀಡುವಲ್ಲಿ ಸಂಪೂರ್ಣ ನಿಷ್ಕ್ರಿಯ ಆಗಿಬಿಡೋದು ಮಹಾನಗರ ಪಾಲಿಕೆ. ಇವತ್ತು ಸಾರ್ವಜನಿಕರಿಗೆ ಇಷ್ಟು ಕಿರುಕುಳ ಆಗೋದ್ರಿಂದ ಇವತ್ತು ಪ್ರತಿದಿನ ನೋಡಿ ಒಂದು ಖಾತಕ್ಕೆ 2ರಿಂದ 3 ತಿಂಗಳ ನಿರಂತರವಾಗಿ ಜನ ತೆಗಿತಾ ಇರ್ತಾರೆ. ಆಮೇಲೆ ನೀವು ಇನ್ನೊಂದು ಸರ್, ಬರೀ ಖಾತದ್ದೊಂದು ಈ ಸಮಸ್ಯೆ ಆಯ್ತಂದ್ರೆ ನಿಮ್ಗೆ ತಿದ್ದುಪಡಿ ಪ್ರೊಸೀಜರ್ ಹೆಂಗ್ ಮಾಡಿದಾರೆ ಅಂದ್ರೆ, ಒಬ್ಬ ಮನುಷ್ಯ ಏನಾದರೂ ಈ ಮೊದಲು ಆಪರೇಟರ್ ತಪ್ಪು ಮಾಡ್ತಾರೆ, ಒಂದು ಸ್ಪೆಲ್ಲಿಂಗ್ ತಪ್ಪು ಮಾಡಿದ್ರೆ ತಿದ್ದುಪಡಿ ಹೋದ್ರೆ ಫಸ್ಟ್ ಮ್ಯಾನುವಲ್ ಹೋಗ್ಬೋದು. ಮ್ಯಾನುವಲ್ ಹೋಗಿ ಮ್ಯಾನುವಲ್ ಇಂದ ಅವರು ಇನ್ವಾಲ್ವ್ ಮಾಡ್ಬೋದು. ಇನ್ವಾಲ್ವ್ ಇಂದ ಅವ್ರು ಆಯುಕ್ತರ ಹತ್ರ ಬರೋಕ್ಕೆ ಒಂದು ವೀಕ್ ತೊಗೊಂಡ್ರ. ಅಲ್ಲಿಂದ ಬಿಲ್ ಕಲೆಕ್ಟರ್, RI, R ಎಲ್ಲ ಸರೌಂಡಿಂಗ್ ಮಾಡಿದಾಗ ಒಂದು 25 ಡೇಸ್. ಅದು ಆದಮೇಲೆ ಮತ್ತೆ ನಾರ್ಮಲ್ ಅಪ್ರೂವಲ್ ಮಾಡಬೇಕು. ನಾರ್ಮಲ್ ಅಪ್ರೂವಲ್ ಮತ್ತೊಂದು 15 ದಿವಸ ಆಗ್ತದೆ ಸರ್. ನಾರ್ಮಲ್ ಅಪ್ರೂವಲ್ ಆದ್ಮೇಲೆ ಅವಾಗ ತಿದ್ದುಪಡಿ ಆಗ್ಬೋದು. ಹಿಂಗಾಗಿ ಒಂದು 3 ತಿಂಗಳ ಒಂದು ತಿದ್ದುಪಡಿ ಬರ್ಬೇಕಂದ್ರೆ 3ರಿಂದ 4 ತಿಂಗಳ ಈ ಖಾತಾ ಆದರೆ ಜನರು ಎಲ್ಲಿ ಹೋಗ್ಬೇಕು? ಜನರು ಕೂಡ ಕೇಳೋರು ಯಾರು? ಇದು ಟೋಟಲ್ ಹೆಂಗಾಗ್ಬಿಟ್ಟ ಸರ್ ಅಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಈ ಖಾತಕ್ಕೆ ಜನ ಗೋಳಾಡಕತ್ತಾರೆ ಸರ್. ಭಾಳ ಇದೊಂದು ದೊಡ್ಡ ಇಶ್ಯೂ ಅಂತ ಸರ್ ಅವರು. ಮತ್ತೆ ಅದಾದಮೇಲೆ ಈ ಒಂದು 7 ತಿಂಗಳಲ್ಲಿ ಏನೇನು ಡೆವಲಪ್ಮೆಂಟ್ ಅದು ಏನಾಗಿಲ್ಲ, ಈಗ ಏನೋ ಮುಂದೆ ಮಾಡಿಲ್ಲ ಅಂದ್ರೆ ನಾವು ಪ್ರತಿ ವಾರದಲ್ಲಿ ನೂರಾರು ಜನ ಏನು ಬರ್ತಾ ಈ ಖಾತೆಗೆ ಜನ ಬರ್ತಾ ಇದ್ದಾರೆ. ಬಡ ಕೂಲಿ ಎಲ್ಲರೂ ಒಂದು ಜೊತೆಗೂಡಿ ನಾವು ನಗರಸಭೆಗೆ ಉಗ್ರವಾದ ಹೋರಾಟ ಮುತ್ತಿಗೆ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ಬಡವರ ಸಮಸ್ಯೆ 7 ತಿಂಗಳಾದರೂ ಕೂಡ ಅವರು ಯಾವುದೇ ರೀತಿ ಸುಧಾರಣೆ ಕಾಣ್ತಾ ಇಲ್ಲ ಸರ್. ಇದು ಮಳಿಗೆ ಆಗಿರ್ಬೋದು, ಈ ಖಾತೆ ಸರ್, ಬಿ ಖಾತೆ ಸರ್, ಇನ್ನೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ಸರ್. ಬಿ ಖಾತೆಗಳು ಇವ್ರು ಏನು ಸರ್ಕಾರ ಏನು ಮಾಡಿದ್ರು, ಬಿ ಖಾತೆ ಮಾಡ್ಕೊಂಡ್ಗಳಿಗೆ ಯಾವುದೇ ಒಂದು ಖಾಸಗಿ ಜಾಗ ಆಯಿತು ಅಥವಾ ಖಾಸಗಿ ಮತ್ತು ಸರ್ಕಾರಿ ಜಾಗ ಬಿಟ್ಟು ಅಂತ ಯಾವುದೇ ಲ್ಯಾಂಡ್ ಇವತ್ತು ಎಣ್ಣೆ ಆಡೆ ಆಗ್ಲಾರ ಲ್ಯಾಂಡು, ಪಾಣಿ ಎಣ್ಣೆ ಆಡ ಅಂಥದ್ದು ಬಿ ಖಾತೆ ಕೊಡ್ತೀವಿ ಅಂದ್ರೆ ಎಲ್ಲ ಸದಸ್ಯರು ಇವಾಗ ನಾವು 21 ಆಗಿರ್ಬೋದು, ನಮ್ಮ 3 ಆಗಿರ್ಬೋದು, ಭಾಳಷ್ಟು ಸದಸ್ಯರು ಆಯುಕ್ತರಂತ ಪ್ರತಿ ವಾರ್ಡ್ಗಳೆಲ್ಲ ಕಾರ್ಯಕ್ರಮ ಮಾಡಿ ಸರ್. ಬಿ ಖಾತೆ ಮಾಡಿ ಕಾರ್ಯಕ್ರಮ ಮಾಡಿ ಕನಿಷ್ಠ ಒಂದು 200, 300, 3 ಜನಕ್ಕೆಲ್ಲ ಅಪ್ಲಿಕೇಶನ್ಗಳು ಕೊಟ್ಟು ಅವ್ರಿಗೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಇದುವರೆಗೆ ಬಿ ಖಾತೆ ಕೊಡ್ತಾ ಇಲ್ಲ ಅವರು.
ಯಶರಾಜ್ ಅವರೇ, ಕಳೆದ ವರ್ಷ
ಪ್ರತಿಭಾ ಪುರಸ್ಕಾರ ಸಮಾರಂಭ ಕೆಸಿಬಿ ಹ್ಯಾಂಡ್ ಸನ್ಸ್ ಕೆ ಹಯ್ಯಣ್ಣ ವಡವಟ್ಟಿ ಹಾಗೂ ಜಿಲ್ಲಾ ಕನಕ ನೌಕರ ಸಂಘ ರಾಯಚೂರು ಇವರ ಸಹಯೋಗದಲ್ಲಿ ದಿನಾಂಕ 12-10-2025 ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ರಂಗಮಂದಿರ, ರಾಯಚೂರು. ಸರ್ವರಿಗೂ ಭಂಡಾರದ ಸ್ವಾಗತ.
ಮತ್ತೆ ರಾಯಚೂರಿನಲ್ಲಿಯೂ ಸಹ ಬಹಳ ಭಯದ ವಾತಾವರಣ ಇತ್ತು ಮಲಿಯಾಬಾದ್ನಲ್ಲಿ.
ಪ್ರತಿಷ್ಠಿತ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ HPCL ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಉದ್ಯಮದಲ್ಲಿ ಭಾರತೀಯ ಸಾರ್ವಜನಿಕ ವಲಯದ ಉದ್ಯಮವಾಗಿದ್ದು, ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ CSR ಅಡಿಯಲ್ಲಿ ಗ್ರೀನ್ ರಾಯಚೂರು ಸಂಸ್ಥೆಗೆ ವೃಕ್ಷ ವಾಹನವನ್ನು ಡಾಕ್ಟರ್ ನಾಗರಾಜ್ ಬಾಲ್ಕಿ, ಸ್ವತಂತ್ರ ನಿರ್ದೇಶಕರು, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಹಾಗೂ ಹಿರಿಯ ವ್ಯವಸ್ಥಾಪಕರಾದ ನಿತೀಶ್ ಅವರು ವಾಹನದ ಕೀಲಿಕೈ ಹಸ್ತಾಂತರಿಸಿದರು. ಮುಖ್ಯ ಅತಿಥಿಗಳಾಗಿ ರಾಜೋಗಿನಿ ಸ್ಮಿತಾ ಅಕ್ಕನವರು ಮಾತನಾಡಿ, ಗ್ರೀನ್ ರಾಯಚೂರು ಸಂಸ್ಥೆ ಅನೇಕ ದಶಕಗಳಿಂದ ನಿಸ್ವಾರ್ಥವಾಗಿ ರಾಯಚೂರು ನಗರವನ್ನು ಹಸಿರು ನಗರವನ್ನಾಗಿಸುವ ನಿಟ್ಟಿನಲ್ಲಿ ಶ್ರಮ ವಹಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ HPCL company ವಾಹನ ಕೊಟ್ಟಿದ್ದು, ಬರುವ ದಿನಗಳಲ್ಲಿ ಇನ್ನೂ ಅತ್ಯುತ್ತಮ ಕೆಲಸವಾಗಲಿಕ್ಕೆ ಸಹಾಯಯುಕ್ತವಾಗುತ್ತದೆ ಎಂದು ತಿಳಿಸಿದರು. ಈ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ರಾಯಚೂರು ನಗರವನ್ನು ಸ್ವಚ್ಛ, ಸುಂದರ, ಹಸಿರು ನಗರವನ್ನಾಗಿಸುವ ನಿಟ್ಟಿನಲ್ಲಿ ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಕೈಜೋಡಿಸಬೇಕೆಂದು ತಿಳಿಸಿದರು. ಮಹಾನಗರ ಪಾಲಿಕೆಯ ವಿಭಾಗೀಯ ಆಯುಕ್ತರಾದ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ನಗರವನ್ನು ಹಸಿರುಕರಣಗೊಳಿಸುತ್ತಿರುವ ಗ್ರೀನ್ ರಾಯಚೂರು ಸಂಸ್ಥೆಯ ಕಾರ್ಯ ತುಂಬಾ ಶ್ಲಾಘನೀಯ. ಇಂತಹ ಸಂಘ ಸಂಸ್ಥೆಗಳು ಸಾರ್ವಜನಿಕರು ಕೈಜೋಡಿಸಿದಾಗ ರಾಯಚೂರು ನಗರ ಹಸಿರು ಹಾಗೂ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನಾಗರಾಜ್ ಅಲ್ಕಿ ಅವರು ಮಾತನಾಡಿ, ಗ್ರೀನ್ ರಾಯಚೂರು ಸಂಸ್ಥೆಯ ಕಾರ್ಯಕ್ಕೆ ನಾವೆಲ್ಲರೂ ಕೈಜೋಡಿಸೋಣ. ಇದರ ಭಾಗವಾಗಿ ಇಂದು HPCL company ವತಿಯಿಂದ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ವೃಕ್ಷ ಸಾಗಿಸಲು ವಾಹನವನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಚೇತನ್ ಮಕ್ಕಳು.
ಏನಾದರೂ ನಾವು ರಾಯಚೂರು ಬಗ್ಗೆ ಯೋಚನೆ ಮಾಡೋ ಜನರು ಅಂತಂದ್ರೆ ಇವಾಗ ಇಲ್ಲಿ ಕುಂತಿದ್ದೀವಿ. ಯಾವ ಒಂದು ಸ್ವಂತ ವೈಯಕ್ತಿಕ ಯಾರೂ ಯೋಚನೆ ಮಾಡಂಗಿಲ್ಲ. ನಾವೆಲ್ಲರೂ ಕುಂತವರಲ್ಲಿ ಇದ್ದೇವೆ. ಯಾವುದಾದ್ರೂ ಕಾರಣ, ಯಾವುದಾದ್ರೂ ಒಂದು ಗುಡ್ ಕಾಸ್ ಅಂತಂದ್ರೆ we are here. ನಾವೆಲ್ಲರೂ ಕುಂತಿರುವಂತ mostly we are the people. ಯಾವಾಗಲೂ ನಾವು ನಮ್ಮ ರಾಯಚೂರಿನ ಯೋಗಕ್ಷೇಮ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಈವನ್ ಆಲ್ರೆಡಿ ಇವಾಗ ರಾಜೇಂದ್ರ ಅವ್ರಿಗೆ ಎಲ್ಲರಿಗೆ ಚಿರುಪರಿಚಯ. ಇವಾಗ ರಾಯಚೂರಿನಾಗ ರಾಜೇಂದ್ರ ಅಂತಂದ್ರೆ, ಗ್ರೀನ್ ರಾಯಚೂರು ಅಂದ್ರೆ ರಾಜೇಂದ್ರ ಆಗಿದ್ದಾರೆ. ಆದ್ರೆ ಈ ಒಂದು ಗ್ರೀನ್ ರಾಯಚೂರು ಸ್ಟಾರ್ಟ್ ಮಾಡಿದಂತ ಇವತ್ತು ನಮ್ಮ ಮಧ್ಯೆ ಇಲ್ಲ ಯಾರು, ನಮ್ಮ ಕೊಂಡ ಕೃಷ್ಣಮೂರ್ತಿ ಅವರು. ಅವರು ಇವತ್ತಿಲ್ಲ. ಅವರು ಅವರ ಒಂದು ನೇತೃತ್ವದಲ್ಲಿ ಅನ್ನೋ ಈ ಗ್ರೀನ್ ರಾಯಚೂರು ಏನು ಸ್ಟಾರ್ಟ್ ಆಯ್ತಿದೆ, ನಮ್ಮ ರಮೇಶ್ ಜೈನ್ ಇರ್ಬೋದು, ಲಾಲ್ಜಿ ಪಾಟೀಲ್, ಸರಸ್ವತಿ ತಂಗಿ, ಸರಸ್ವತಿ ತಂಗಿ ಆಯ್ತು, ಮತ್ತೆ ಎಲ್ಲರೂ ಇನ್ನೂ ಎಲ್ಲರೂ ಬಹಳಷ್ಟು ಜನ ಇದ್ದಾರೆ. ವೆಂಕಟೇಶ್ ನಾಯಕ್ ಡಾಕ್ಟರ್ ಅಂತೂ ಯಾವಾಗಲೂ ಇದ್ದೇ ಇರ್ತಾರೆ, ಅಶೋಕ್ ಪಾಟೀಲ್ ಅವರು. ಸೊ ಇವರೆಲ್ಲರೂ ಏನು ಒಂದು ರಾಯಚೂರಿಗೇನು ಈ ಒಂದು ಗ್ರೀನ್ ಮಾಡಬೇಕು, ಏನು ಅಕ್ಕವ್ರು ಹೇಳ್ತಾ ಇದ್ರು, ಏರ್ ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರ ಬಗ್ಗೆ ನಾವು ಎಷ್ಟು ಚಿಂತನೆ ಮಾಡ್ತೀವಲ್ಲ, ಈ ಒಂದು ಇವರ ಒಂದು ಕಾಂಟ್ರಿಬ್ಯೂಷನ್ ಮಾತ್ರ 100% ಶ್ಲಾಘನೀಯ. ನಾವು ಎಲ್ಲರಿಗೆ ಒಂದು ರಿಕ್ವೆಸ್ಟ್, ಅವ್ರಿಗೆ ಆಗ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅವ್ರ ಮನೋಭಾವಕ್ಕೆ ಒಂದು ನಾವು ಕೊಡ್ತೀವಿ.
ಮಲ್ಲಿಕಾರ್ಜುನ ಅವರು ಹೇಳ್ತಾ ಇದ್ರು, ನಮ್ಮ ರಾಯಚೂರಲ್ಲಿ ಒಂದು ಪ್ರಾಬ್ಲಮ್ ಅಂತ ಇದೆ, ಚಾಲೆಂಜಸ್ are too many. ನಾವು ಎಷ್ಟು ಮಾಡಿದ್ರು ಇವತ್ತಿಗೂ ನಾವು ವಿಲೀಕರಣೆ ಮಾಡ್ತಾ ಇಲ್ಲ. ನಾವು ವೆಟ್ ಅಂಡ್ ಡ್ರೈ ಎಷ್ಟು ಮಾಡ್ಬೇಕಂತೀವಿ, ಇನ್ನಾದ್ರೂ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಕೈಯಾಗ ಎಷ್ಟು ಆಗ್ತಾ ಇದೆ, ಅದು ಏನಕ್ಕೆ ಆಗ್ತಾ ಇಲ್ಲ ಅಂತ ಇನ್ನೂ ನಮಗೆ ಗೊತ್ತಾಗ್ತಾ ಇಲ್ಲ. ಯಾರು ನಾವು ಏನು ಅಂದ್ರೆ ಮೋಸ್ಟ್ಲಿ ನಮ್ಮ ಹಿಡ್ಕೊಂಡು ಹೇಳ್ಬೋದು, ಏನೋ ಒಂದ್ ಕಡೆ ಎಲ್ಲೋ ನಮ್ಮ ಕಡೆ ಆ ಒಂದು ಮನೋಭಾವನೆ ಇಲ್ಲ, ನಾವು ರೈತ ಏನಾದ್ರೂ ಒಳ್ಳೇದು ಮಾಡ್ಬೇಕಂತ. ಎಲ್ಲರೂ ನಾವು ಪ್ರೋತ್ಸಾಹ ಸಹಕಾರ ಮಾಡಿದ್ರೆ ಇದು ಹಾಗೆ ಆಗುತ್ತೆ ಅಂತ ಅನ್ಸುತ್ತೆ. ನಾವು ಇವತ್ತೇನು ಮಾಧ್ಯಮದವ್ರು ಬಂದಿದ್ದೀರಿ, ನಾವು ಇವತ್ತಿನ ಈ ಒಂದು CSR, ನಾನು ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ನಲ್ಲಿ ಡೈರೆಕ್ಟರ್ ಆದಾಗ ಒಂದು ಎರಡೇ ಕಾರ್ಯಕ್ರಮ, ಯಾವುದು ಒಳ್ಳೆ ಕಾರ್ಯಕ್ರಮ, ಈ ಒಂದು ಗ್ರೀನ್ ರಾಯಚೂರು ಇರ್ಬೋದು, ಒಂದು ಎನ್ವೈರನ್ಮೆಂಟು, ಮತ್ತು ಇನ್ನೊಂದು ಹೆಣ್ಮಕ್ಳ ಸಬಲೀಕರಣ, ಏನು ಎಂಪವರ್ಮೆಂಟ್, ವುಮನ್ ಎಂಪವರ್ಮೆಂಟ್, ಇವೆರಡೇ ಇರುತ್ತೆ. ಅದಕ್ಕೆ ನಾನು CSR fund ಕೇಳಿದ್ದೆ. HPCLದವ್ರು ಇವತ್ತೆಲ್ಲ, being the family of HPCL, ನಾನು part of that system. So we took part in two projects, major projects, one in the Koppal, where we are building a big building for 2 crores, and this is the second one, which we are giving to the Green Raichur. So ಮುಂದೆ ಬರೋದ್ರಿಂದಲ್ಲಿ ಆಲ್ರೆಡಿ ನಾವು ಅನ್ಕೊಂಡಿದ್ದೀವಿ ಯಾವ್ಯಾವ ಹಾಕ್ಬೇಕಂತಂದು. ಬರೋದ್ರಿಂದಲ್ಲಿ ಇನ್ನೂ CSR project ನಾವೆಲ್ಲ ನಾವು ರೀಜನಲ್ ಆಫೀಸ್ನಿಂದ ಕೋಆರ್ಡಿನೇಟ್ ಮಾಡ್ಕೊಂಡು ಇನ್ನೂ ಮುಂದೆ ಕೊಡ್ಬೇಕಂತೇಳಿ ಆಲ್ರೆಡಿ ಮಾತಾಡ್ಕೊಂಡು.
This vehicle for plantation purpose, all these things. And he is the first person in any initiative we call, immediately he will be attend any function. So we have conducted like a drawing competition or any vigilance awareness week in Station Bazaar, government schools. He is the part of all the company initiatives. He will be first in be a part of this good initiative. And he has kept so much hard work in getting all these things to Raichur, and we should be very thankful to him. And I hope still more will come from other sources, so that it will be a good beneficial for the city and Green Raichur also. So compared to 2 years before, we can see there is so much greenery in Raichur. So the value of tree we know in only in summer. So we should plant all the so many trees so that it will be helpful for future generations also. So whatever any support is required from our side, will definitely will be with Nagaraj Balki sir, and thank you for giving the opportunity. Very much.
ನಿಂತ್ಕೊಂಡು ಹೋಗಿದೆ ಅವ್ರನ್ನ ಹಂಗಾಮಿ.
ರಾಯಚೂರು ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಯಾರು ಹಾಗೂ ರಾಜ್ಯ ಅಧ್ಯಕ್ಷರ ಆದೇಶ ಮತ್ತು ಜಿಲ್ಲಾಧ್ಯಕ್ಷರ ಆದೇಶಗಳ ನಡುವೆ ನಡೆಯುತ್ತಿರುವ ಗೊಂದಲ ಸರಿಪಡಿಸದಿದ್ದರೆ ಕನ್ನಡ ಭವನದ ಮುಂದೆ ಕನ್ನಡ ರಾಜ್ಯೋತ್ಸವದ ದಿನ ನವೆಂಬರ್ 1ರಂದು ವಿನೂತನವಾಗಿ ಜಿಲ್ಲಾಧ್ಯಕ್ಷರು ನಡೆ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು ಎಂದು ಬೆಳಕು ಟ್ರಸ್ಟ್ ಸಂಸ್ಥಾಪಕರಾದ ಅಣ್ಣಪ್ಪ ಮೆಟ್ಟಿಗೌಡ ಎಚ್ಚರಿಕೆ ನೀಡಿದರು. ಅವರು ಶನಿವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಯಚೂರು ಜಿಲ್ಲೆಯ ಕಸಾಪದಲ್ಲಿ ಗೊಂದಲ ನಡೆಯುತ್ತಿರುವ ವಿಚಾರವಾಗಿ ರಾಜ್ಯ ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ ಅವರ ಹತ್ತಿರ ಹೋಗಿ ಇಲ್ಲಿನ ಬೆಳವಣಿಗೆಗಳನ್ನು ತಿಳಿಸಿ ಗೊಂದಲ ನಿವಾರಣೆಗಾಗಿ ದೂರು ಸಲ್ಲಿಸಿ ಬಂದಿರುವೆ. ಆಗ ರಾಜ್ಯ ಅಧ್ಯಕ್ಷರು ತಿಳಿಸಿದ ವಿಚಾರ, ಕಳೆದ 3.5 ವರ್ಷದಿಂದ ಇದ್ದ ತಾಲೂಕು ಅಧ್ಯಕ್ಷರೇ ಈಗಲೂ ಅವರೇ ಅಧ್ಯಕ್ಷರು ಕಾರಣ ಅವರಿಗೆ ಆದೇಶ ನೀಡುವುದಾಗಿ ಕಸಾಪ ಬೈಲಾ ಪ್ರಕಾರ ರಾಜ್ಯ ಅಧ್ಯಕ್ಷರಾದ ನನ್ನ ಅನುಮೋದನೆ ಇದೆ. ಈಗ ನೂತನವಾಗಿ ಜಿಲ್ಲಾ ಅಧ್ಯಕ್ಷರ ಆದೇಶದ ಪ್ರಕಾರ ಕಸಾಪ ಬೈಲಾ ಉಲ್ಲಂಘನೆ ಮಾಡಿ ರಾಜ್ಯ ಅಧ್ಯಕ್ಷರ ಅನುಮೋದನೆ ಇಲ್ಲದೆ ಜಿಲ್ಲೆಯಲ್ಲಿ ಕಸಾಪ ತಾಲೂಕು ಘಟಕಗಳನ್ನು ರಚನೆ ಮಾಡಿಕೊಳ್ಳುತ್ತಿರುವುದು ನನ್ನ ಗಮನಕ್ಕೆ ಇರಲಿಲ್ಲ. 2-3 ತಾಲೂಕಿನ ಅಧ್ಯಕ್ಷರು ನನಗೆ ದೂರು ನೀಡಿದಾಗ ನನ್ನ ಗಮನಕ್ಕೆ ಬಂತು. ಆಗ ನಾನು ಜಿಲ್ಲಾಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅವರಿಗೆ ಸೆಪ್ಟೆಂಬರ್ 22ರಂದು ಪತ್ರದ ಮೂಲಕ ನಿರ್ದೇಶನ ನೀಡಿದ್ದು, ಈಗ ಹೊಸದಾಗಿ ಜಿಲ್ಲಾಧ್ಯಕ್ಷರ ಆದೇಶದ ಮೇಲೆ ಪದಗ್ರಹಣ ಮಾಡುವವರಿಗೆ ಯಾವುದೇ ರೀತಿಯ ಮಾನ್ಯತೆ ಇರುವುದಿಲ್ಲವೆಂದು ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಹಾಗಾಗಿ ಜಿಲ್ಲೆಯ ಕಸಾಪ ಆಜೀವ ಸದಸ್ಯರೇ ಹಾಗೂ ಕನ್ನಡದ ಪ್ರೇಮಿಗಳೇ, ಯಾವುದೇ ಗೊಂದಲಕ್ಕೆ ಒಳಗಾಗಬೇಡಿ. ಈಗ ಪದಗ್ರಹಣ ಮಾಡಿದ ಹಾಗೂ ಪದಗ್ರಹಣ ಮಾಡುತ್ತಿರುವ ಕಸಾಪ ಪದಾಧಿಕಾರಿಗಳಿಗೆ ಯಾವುದೇ ಮಾನ್ಯತೆ ಇರುವುದಿಲ್ಲ. ಇದು ಖುದ್ದು ಜಿಲ್ಲಾಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅವರಿಗೂ ಗೊತ್ತಿದ್ದು, ಈ ರೀತಿ ಗೊಂದಲ ಸೃಷ್ಟಿ ಮಾಡುತ್ತಿರುವುದು ಸರಿಯಲ್ಲ. ಇದು ಕನ್ನಡ ಕೆಲಸ ಮಾಡುವವರಿಗೆ ಗೌರವ ಸಲ್ಲಿಸುವುದಿಲ್ಲವೆಂದು ಮೆಟ್ಟಿಗೌಡ ತಿಳಿಸಿದರು.
ಗೋಷ್ಠಿಯಲ್ಲಿ ತಿಳಿಸಿದಂತೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಕಸಾಪದಲ್ಲಿ ಗೊಂದಲಗಳ ಕುರಿತು ಮಹೇಶ್ ಜೋಶಿ ಅವರ ಹತ್ರ ದೂರು ನೀಡಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಬಂದಿದ್ದು. ಆ ಎಲ್ಲ ಬೆಳವಣಿಗೆಗಳ ನಂತರ ನಮ್ಮ ಕನ್ನಡದ ಮನಸ್ಸುಗಳು, ಕನ್ನಡದ ಸಂಘಟಕರು ಕೆಲವರು ಸೇರಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಯಾರು ಈ ನಮ್ಮ ತಾಲೂಕುಗಳಲ್ಲಿ ಅನ್ನುವಂತಹ ಗೊಂದಲ ಇರುವುದರಿಂದ ಇದನ್ನ ನಮ್ಮ ಜಿಲ್ಲಾಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅವರು ರಾಜ್ಯಾಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿ ಹಾಗೂ ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿಗಳ ಜೊತೆ ಚರ್ಚೆಯನ್ನು ಮಾಡಿ ಆ ಗೊಂದಲವನ್ನ ಸರಿಪಡಿಸಬೇಕು. ಒಂದು ವೇಳೆ ಅವರು ಏನಾದರೂ ಈ ಗೊಂದಲಗಳನ್ನ ಸರಿಪಡಿಸದೇ ಇದ್ದರೆ ಕನ್ನಡ ರಾಜ್ಯೋತ್ಸವದ ದಿನ ನವೆಂಬರ್ 1 ಕನ್ನಡ ಭವನದ ಮುಂದೆ ವಿನೂತನವಾದಂತಹ ಕನ್ನಡದ ಪ್ರತಿಭಟನೆಯನ್ನ ಮಾಡಲಾಗ್ತದ. ಮೊನ್ನೆ ನಾನು ರಾಜ್ಯಾಧ್ಯಕ್ಷರ ಮಹೇಶ್ ಜೋಶಿ ಅವರ ಬಳಿ ಚರ್ಚೆ ಮಾಡಿದಾಗ ಹಾಗೂ ಇದರ ಬಗ್ಗೆ ದೂರು ನೀಡಿದಾಗ ಕೆಲವೊಂದು ವಿಚಾರಗಳನ್ನ ಅವರು ಹಂಚಿಕೊಂಡ್ರು. ಏನು ಅಂತಂದ್ರೆ, 3.5 ವರ್ಷದಿಂದ ಯಾರು ತಾಲೂಕುಗಳಲ್ಲಿ ಅಧ್ಯಕ್ಷರಿದ್ದಾರೆ, ಈ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಅವರೇ ತಾಲೂಕು ಅಧ್ಯಕ್ಷರಾಗಿ ಮುಂದುವರಿತಾರೆ. ಕಾರಣ ಇಷ್ಟೇ, ಕಸಾಪ ಬೈಲ ಪ್ರಕಾರ ರಾಜ್ಯಾಧ್ಯಕ್ಷರ ಅನುಮೋದನೆಯನ್ನ ಪಡೆದಂತಹ ಯಾರು ಪದಾಧಿಕಾರಿಗಳಿದ್ದಾರೆ ಅವರೇ ಅಧಿಕೃತವಾಗಿದ್ದಾರೆ.
ಯಾರು ರಾಜ್ಯಾಧ್ಯಕ್ಷರ ಅನುಮೋದನೆ ಇಲ್ಲದೆ ಈಗೇನ ಪದಗ್ರಹಣ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಅವರು ಅನಧಿಕೃತ. ಇದು ನನ್ನ ಗಮನಕ್ಕೆ ಬಂದಿಲ್ಲ. ಯಾವಾಗ ಎರಡು ಮೂರು ಜನ ತಾಲೂಕಿನ ಅಧ್ಯಕ್ಷರು, ಈಗಿರುವಂತಹ ತಾಲೂಕಾ ಅಧ್ಯಕ್ಷರು ನನಗೆ ದೂರು ನೀಡಿದಾಗ ಅವಾಗ ನನಗೆ ಗಮನಕ್ಕೆ ಬಂತು. 22 ಸೆಪ್ಟೆಂಬರ್ ಅಲ್ಲಿ ನಾನು ಜಿಲ್ಲಾಧ್ಯಕ್ಷರಿಗೆ ಈ ಬಗ್ಗೆ ಕೂಲಂಕುಷವಾಗಿ ಪತ್ರದ ಮೂಲಕ ತಿಳಿಸಿದ್ದೇನೆ. ನೀವು ಮಾಡಿರುವಂತಹ ಆದೇಶ ಕಸಾಪ ಬೈಲ ವಿರುದ್ಧ ಇದೆ. ಹಾಗಾಗಿ ಅದನ್ನ ಈ ರೀತಿ ಬೆಳವಣಿಗೆ ಆಗದ ಹಾಗೆ, ಗೊಂದಲ ಸೃಷ್ಟಿ ಮಾಡದ ಹಾಗೆ ಕೂಡ ತಿಳುವಳಿಕೆ ನೀಡಿದ್ದೇನೆ ಅಂತ ಕೂಡ ಅವ್ರು ಹೇಳಿದರು. ಹಾಗೆ ಇನ್ನೊಂದು ವಿಚಾರ, ನಾನು ಈ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು
ಅಂಬೇಡ್ಕರ್ ನಿಗಮದಿಂದ ಪ್ರತ್ಯೇಕಗೊಂಡಿರುವ ಬೋವಿ ವಡ್ಡರ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಾರ್ಯಾಲಯ ಕಾರ್ಯ ಆರಂಭ ಮಾಡಿರುವುದು ಸಂತಸದ ಸಂಗತಿ. ನಿಗಮದಿಂದ ದೊರೆಯುವ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿದಾಗ ಯೋಜನೆ ಸಾರ್ಥಕವಾದಂತಾಗುತ್ತದೆ ಎಂದು ನಗರ ಶಾಸಕ ಶಿವರಾಜ್ ಪಟೇಲ್ ಹೇಳಿದರು. ನಗರದ ನಿಜಲಿಂಗಪ್ಪ ಕಾಲೋನಿಯ ಎಟಿಎಂ ಸರ್ಕಲ್ ಬಳಿ ಬೋವಿ ಅಭಿವೃದ್ಧಿ ನಿಗಮದ ನೂತನ ಜಿಲ್ಲಾ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಮಾಜದ ಮುಖಂಡರ ಸಮುದಾಯದಲ್ಲಿ ಅರ್ಹ ಫಲಾನುಭವಿಗಳಿಗೆ ಯೋಜನೆ ಪ್ರಯೋಜನ ದೊರೆಯುವಂತೆ ಮಾರ್ಗದರ್ಶನ ನೀಡಬೇಕು ಮತ್ತು ಸಮಾಜದ ಕಡುಬಡವರಿಗೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಕುರಿತು ಮಾಹಿತಿ ನೀಡಿ ಅದನ್ನು ಪಡೆಯಬಹುದಾದ ಮಾರ್ಗೋಪಯೋಗಗಳನ್ನು ನೀಡಬೇಕೆಂದು ಸಲಹೆ ನೀಡಿದರು. ಕಾರ್ಯಾಲಯವನ್ನು ಉದ್ಘಾಟಿಸಿದ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ರವಿ ಬೋಸರಾಜು, ಸಮಾಜಕ್ಕಾಗಿ ಪ್ರತ್ಯೇಕ ನಿಗಮ ದೊರೆತು ನೂತನ ಕಾರ್ಯಾಲಯ ಪ್ರಾರಂಭವಾಗಿರುವುದರಿಂದ ಸಮಾಜದ ಜನರಿಗೆ ಅನುಕೂಲವಾಗದಂತಾಗಿದೆ. ಶ್ರೀ ಸಿದ್ದರಾಮೇಶ್ವರ ಆಶೀರ್ವಾದವೂ ಇದೆ. ಈಗ ಸಮಾಜದ ಜನರು ಸರ್ಕಾರ ಕೊಡಮಾಡುವ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಬೇಕೆಂದು ಆಶಿಸಿದರು. ಬೋವಿ ವಡ್ಡರ ಸಮಾಜದ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ಶಶಿಕಲಾ ಭೀಮರಾಯ ಮಾತನಾಡಿ, ಹೆರಗೇರದಲ್ಲಿ ಇತ್ತೀಚೆಗೆ ನಡೆದ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿಯೇ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಡಾಕ್ಟರ್ ಅಂಬೇಡ್ಕರ್ ನಿಗಮದಿಂದ ಬೋವಿ ಸಮಾಜದ ಅಭಿವೃದ್ಧಿ ನಿಗಮವನ್ನು ಪ್ರತ್ಯೇಕಗೊಳಿಸುವ ಭರವಸೆ ನೀಡಿದರು. ಅದರಂತೆ ಇಂದು ನಗರದಲ್ಲಿ ಬೋವಿ ಸಮಾಜದ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಾರ್ಯಾಲಯಕ್ಕೆ ಪೂಜೆ ಸಲ್ಲಿಸಿ ಕಾಂಗ್ರೆಸ್ ಯುವ ಮುಖಂಡರಾದ ರವಿ ಬೋಸರಾಜ್ ಅವರು ಉದ್ಘಾಟನೆ ನೆರವೇರಿಸಿದರು. ನಗರ ಶಾಸಕ ಶಿವರಾಜ್ ಪಟೇಲ್ ಅವರು ಭಾಗವಹಿಸಿ ಶುಭ ಹಾರೈಸಿದ್ದಾರೆ. ನಮ್ಮ ಸಮಾಜದ ಬಡ ಜನರಿಗೆ ಅನುಕೂಲವಾಗುವ ಹಾಗೆ ಸಮಾಜದ ಸ್ಥಿತಿವಂತರು ಕೈಜೋಡಿಸೋಣ. ನಮ್ಮದೇ ಕಾಂಗ್ರೆಸ್ ಸರ್ಕಾರವಿದ್ದು ಮುಖ್ಯಮಂತ್ರಿಗಳು ನಿಮಗೆ ಹೆಚ್ಚಿನ ಅನುದಾನವನ್ನು ಒದಗಿಸಿ ಬೋವಿ ಸಮಾಜದ ಅಭಿವೃದ್ಧಿಗೆ ಕಾರಣಭೂತರಾಗಬೇಕೆಂದು ಕೋರಿದರು.
ಓಂ ಆಯತನ ವೇದಾಯತನ ಪತ್ರ ಪುಷ್ಪಾಂಜಲಿ ಸಮರ್ಪಯಾಮಿ.
ಜಯಮಂಗಲಂ ಜಯ ನಮಃ.
ಉದ್ಘಾಟನೆಯಾಗಿದೆ. ಬಹಳ ಸಂತೋಷದ ವಿಷಯ. ಯಾಕೆಂದರೆ ಕಳೆದ ಅನೇಕ ದಿನಗಳಿಂದ ಇಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜೊತೆ ಇದು ಭೋವಿ ಅಭಿವೃದ್ಧಿ ನಿಗಮದ ಆಫೀಸು ಕಾರ್ಯನಿರ್ವಹಿಸಿತ್ತು. ಇವತ್ತು ಬೇರ್ಪಡಿಸಿ ತಮ್ಮದೇ ಆದ ಒಂದು ಪರಿಸರದಲ್ಲಿ ತಮ್ಮ ಕಾರ್ಯಾರಂಭ ಪ್ರಾರಂಭ ಮಾಡಿದ್ದಾರೆ. ಬಹಳ ಒಳ್ಳೆಯ ವಿಷಯ. ನಾನು ಅಧಿಕಾರಿಗಳಿಗೆ ಇಷ್ಟ ಹೇಳಲಿಕ್ಕೆ ಬಯಸೋದು, ಸರ್ಕಾರದ ಏನು ಯೋಜನೆಗಳಿದೆ ಅದು ಸಾಮಾನ್ಯ ಜನರು ಮತ್ತು ಬಡ ಜನರಿಗೆ ದೊರಕುವಂತಾದಾಗ ಮಾತ್ರ ಇದಕ್ಕೆ ನಿಗಮಕ್ಕೆ, ನಿಗಮ ಸ್ಥಾಪಿಸಿದಂಥವ್ರಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಎಲ್ಲರಿಗೂ ಒಳ್ಳೆಯ ಹೆಸರು ಬರಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕಂತ ಹೇಳಿ ಬಯಸ್ತೇನೆ. ಮತ್ತು ಸಮಸ್ತ ಬೋಯಿ ಸಮಾಜದ ಮುಖಂಡರಲ್ಲೂ ತಾವು ಯಾವ್ಯಾವ ಯೋಜನೆಗಳು ಸರ್ಕಾರದಲ್ಲಿವೆ ಅವೆಲ್ಲವೂ ಜನರಿಗೆ ತಿಳಿಸುವಂಥ ಕೆಲಸ ಸಮಾಜದ ಮುಖಂಡರು ಮಾಡಬೇಕು. ತಮ್ಮ ಸಮಾಜದ ಮೀಟಿಂಗ್ಗಳು ತಿಂಗಳಿಗೊಮ್ಮೆನೋ 3 ತಿಂಗಳಿಗೊಮ್ಮೆ ಆಗ್ತಾವಲ್ಲ, ಆ ಮೀಟಿಂಗ್ನಲ್ಲಿ ಸರ್ಕಾರದ ಏನೇನು ಯೋಜನೆಗಳು ಇರ್ತವೆ, ಯಾವ ರೀತಿ ಯಾರು ಫಲಾನುಭವಿಗಳಾಗಲಿಕ್ಕೆ ಸಾಧ್ಯ ಇದೆ, ಅವೆಲ್ಲ ವಿಷಯಗಳ ಬಗ್ಗೆ ಸಾಮಾನ್ಯ ಜನರಿಗೆ ತಿಳಿಸಿದರೆ ಬಹುಶಃ ಬಡ ಮಕ್ಕಳಿಗೆ, ಬಡ ಜನರಿಗೆ, ಬಡ ತಾಯಂದಿರಿಗೆ ಸಹಾಯವಾಗುವುದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಬಯಸ್ತೇನೆ.
ಉದ್ಘಾಟನೆ ಒಂದು ಪ್ರಾರಂಭ ಮಾಡಿರತಕ್ಕಂಥ ಸನ್ಮಾನ್ಯ ಶ್ರೀ ರವಿ ಬೋಸರಾಜ್ ಸಾಹೇಬರು ಹಾಗೂ ನಗರ ಶಾಸಕರಾದಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು, ಬಹುದಿನದ ಒಂದು ಕನಸಾಗಿತ್ತು ನಮ್ಮದು, ಪ್ರತ್ಯೇಕವಾಗಿ ಕಾರ್ಯಾಲಯ ಮಾಡಬೇಕು, ಪ್ರತ್ಯೇಕವಾಗಿ ಕಾರ್ಯಾಲಯ ಮಾಡಬೇಕಂತೇಳಿ. ಯಾಕಂತಂದರೆ 2016ರಲ್ಲಿ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ನಮಗೆ ಒಂದು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಒಂದು ಜಯಂತಿ ಮಾಡಲಿಕ್ಕೆ ಕಾರಣಕರ್ತರು ಅವರೇ, ನಿಗಮ ಮಾಡಲಿಕ್ಕೆ ಕಾರಣಕರ್ತರು ಅವರೇ. ಇವತ್ತು ಪ್ರತ್ಯೇಕವಾಗಿ ಮಾಡಬೇಕಂತಂಬತಕ್ಕಂಥ ಒಂದು ಕೂಗು ಕೂಡ ನಮ್ಮದು ಇತ್ತು. ಆ ಒಂದು ಆಶೆಯನ್ನು ಈಡೇರಿಸ್ತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಮಸ್ತ ಭೋವಿ ಸಮಾಜದ ಪರವಾಗಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ತಿಳಿಯಪಡಿಸ್ತೇನೆ. ಜೊತೆಗೆ ನಮ್ದೇನಿತ್ತಲ್ಲ ಈ ಒಂದು ನಿಗಮ ಪ್ರತ್ಯೇಕವಾಗಬೇಕೆಂಬತಕ್ಕಂಥ ಕನಸು ಈಡೇರಿದೆ. ಆ ಕನಸು ಈಡೇರಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ಇವತ್ತಿನ ದಿನ ಬಹಳ ಸಂತೋಷದ ಸುದ್ದಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಇರತಕ್ಕಂಥ ಸರ್ಕಾರದ ಸೌಲಭ್ಯಗಳಾಗಿರ್ತಕ್ಕಂಥ ಭೂ ಒಡೆತನ ಯೋಜನೆ ಆಗಿರ್ಬೋದು, ಸ್ವಸಹಾಯ ಸಂಘಗಳಾಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು ಹಾಗೂ ಇನ್ನಿತರ ಯೋಜನೆಗಳನ್ನು ಸಮಸ್ತ ಭೋವಿ ಸಮಾಜದವರು ಅಂದರೆ ರಾಯಚೂರು ನಗರ, ರಾಯಚೂರು ಗ್ರಾಮಾಂತರ, ಮಾನ್ವಿ, ಸಿರವಾರ ಮತ್ತು ಮಾನ್ವಿ, ಸಿಂಧನೂರು, ಲಿಂಗಸೂರು, ದೇವದುರ್ಗ ಇವೆಲ್ಲ ತಾಲೂಕಿನ ಸರ್ವ ಸದಸ್ಯರು ಈ ಒಂದು ನಿಗಮದಲ್ಲಿ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡ್ಕೊಳ್ಬೇಕು. ಜೊತೆಗೆ ಈ ಕಾರ್ಯಾಲಯದ ಅಡ್ರೆಸ್ ಬಂದ್ಬಿಟ್ಟು ರಾಯಚೂರು ಜಿಲ್ಲೆಯಲ್ಲಿ ಮತ್ತು ನಿಜಲಿಂಗಪ್ಪ ಕಾಲೋನಿ ATM ಹತ್ರ ಇರತಕ್ಕಂಥದ್ದು. ಹಾಗಾಗಿ ಸಮಸ್ತ ಭೋವಿ ಸಮಾಜದ ಜನರು ಈ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಂಡು ಜೀವನೋಪಾಯಕ್ಕೆ ಸುಗಮ ಆದಿ ಅಂತ ತಿಳಿಸುತ್ತಾ ತಮ್ಮ ತಮ್ಮ ಜೀವನಗಳನ್ನು ಸುಧಾರಿಸಿಕೊಳ್ಳಬೇಕಂತೇಳಿ ಭೋವಿ ಸಮಾಜದಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂತಿ ನಿಮ್ಮ ದೇವೇಂದ್ರ ಬಿಚ್ಚಾಲಿ, ಭೋವಿ ಸಮಾಜದ ಯುವ ಮುಖಂಡರು.